ಕೆಲವೊಂದಷ್ಟು ಇಂಪಾರ್ಟೆಂಟ್ ಟೆಸ್ಟ್ಗಳಿದ್ದಾವೆ ಎಪಿಲೆಪ್ಸಿಗೆ. ಒಂದು ಕಾರ್ನರ್ ಸ್ಟೋನ್, ಒಂದು ಅತ್ಯಂತ ಮುಖ್ಯವಾದ ಟೆಸ್ಟು ಅಂದರೆ EEG ಅಂತ ಕರಿತೀವಿ. ಹೇಗೆ ಹಾರ್ಟಿಗೆ ನಾವು ECG ಅಂತ ಕರೆದು ಹಾರ್ಟಲ್ಲಿ ನಾವು ಕರೆಂಟ್ ಹರಿಯೋದನ್ನ ನೋಡಿ ಎಲ್ರಿಗೂ ಗೊತ್ತಿರುತ್ತೆ ECG ಹೆಂಗೆ ಓಡುತ್ತೆ ಅಂತ. ಅದೇ ಥರ ಮಿದುಳಿನ ಒಳಗಡೆ ಹರಿಯೋ ಕರೆಂಟ್ ಏನಿದೆ ಅದನ್ನು ಮಾಪನ ಮಾಡೋದಕ್ಕೆ EEG ಅಂತ ಒಂದು ಟೆಸ್ಟ್ ಇದೆ, ಎಲೆಕ್ಟ್ರೋ ಎನ್ಸೆಫಲೋಗ್ರಾಮ್ ಅಂತ ಕರಿತೀವಿ. ಸೊ ಅದ್ರಲ್ಲಿ ಏನು ಮಾಡ್ತೀವಿ ಅಂತಂದರೆ, ಈ ನಮ್ಮ ತಲೆ ಮೇಲ್ಗಡೆ ಸಣ್ಣ ಸಣ್ಣ ವೈರ್ಗಳನ್ನಿಟ್ಟು ಮಿದುಳಿನ ಒಳಗಡೆ ಯಾವ ರೀತಿ ಕರೆಂಟು ಹರಿತಾ ಇದೆ. ಈಗ ಒಂದು 2 ದಿನದ ಮುಂಚೆ ನಾನು ಇನ್ಸ್ಟಾಗ್ರಾಮ್ ಪೋಸ್ಟ್ ಹಾಕಿದ್ದೆ, ಮಿದುಳಿನಲ್ಲಿ ಆಲ್ಮೋಸ್ಟ್ ಒಂದು 20 what bulb ಹತ್ಸೋಷ್ಟು ಪವರ್ ಜನರೇಟ್ ಆಗುತ್ತೆ ಅಂತ. ನಾಟ್ ಒಂದೇ ಸಲಕ್ಕಲ್ಲ, ಬಟ್ ಓವರ್ ಆಲ್. ಸೊ ಖಂಡಿತವಾಗ್ಲೂ ಕರೆಂಟ್ ಹರಿತಾ ಇರುತ್ತೆ. ಸೊ ಈ ಕರೆಂಟ್ ಹರಿಯೋ ಒಂದು ಪ್ಯಾಟರ್ನಲ್ಲಿ ಏರುಪೇರಾಗ್ತಾ ಇದೆಯಾ, ಯಾವ ಜಾಗದಿಂದ ತೊಂದರೆ ಬರ್ತಾ ಇದೆ ಅಂತ ಒಂದು ಅಂದಾಜಾಗಿ ನಮಗೆ ಸಿಗುತ್ತೆ. ಸೊ ಫಸ್ಟ್ ಟೆಸ್ಟ್ ನಾವು ಯೂಶಲ್ ಆಗಿ ಅಡ್ವೈಸ್ ಮಾಡೋದು EEG. ಎರಡನೇದು ವಿಡಿಯೋ EEG ಅಂತ ಮಾಡ್ತೀವಿ. ಕಂಟಿನ್ಯೂಸ್ ಆಗಿ ಕ್ಯಾಮ್ರಾ ಓಡ್ತಾ ಇರುತ್ತೆ. ಸೊ ಫಿಟ್ಸ್ ಬಂತು ಅಂತಂದಾಗ ನಾವು ನೇರವಾಗಿ ನೋಡ್ಬೋದು ಯಾವ ರೀತಿ ಫಿಟ್ಸ್ ಬರ್ತಾ ಇದೆ ಅಂತ. ಅದೇ ಟೈಮಲ್ಲಿ ಕರೆಂಟ್ ಹೇಗೆ ಹರಿತಾ ಇದೆ ಅನ್ನೋ ಮಾಹಿತಿನೂ ನಮಗೆ ರಿಯಲ್ ಟೈಮಲ್ಲಿ ಸಿಗ್ತಾ ಇರುತ್ತೆ. ಸೊ ವಿಡಿಯೋ EEG ಅಂತ ಮಾಡ್ತೀವಿ. ಇನ್ನೊಂದು ಟ್ರಿಗರ್ಡ್ EEG ಅಂತ ಮಾಡ್ತೀವಿ. ನಾವು ಹೋದ ಸಲ ಹೇಳಿದ ಹಾಗೆ ಕೆಲವೊಂದು ಸಲ ಬ್ರೈಟ್ ಲೈಟ್ ಆದರೆ ಕೆಲವೊಬ್ಬರಿಗೆ ಫಿಟ್ಸ್ ಬರುತ್ತೆ, ಲೌಡ್ ಮ್ಯೂಸಿಕ್ ಏನಾದ್ರು ಕೇಳಿದ್ರೆ ಫಿಟ್ಸ್ ಬರುತ್ತೆ, ಕೆಲವೊಂದಷ್ಟು ಟ್ರಿಗರ್ ಇರುತ್ತೆ. ಸೊ ಆ ರೀತಿ ಟ್ರಿಗರನ್ನು ಕೊಟ್ಟರೆ ಏನಾದರೂ ಎಪಿಲೆಪ್ಸಿ ಅಟ್ಯಾಕ್ ಬರುತ್ತಾ, ಸೀಜರ್ ಅಟ್ಯಾಕ್ ಬರುತ್ತಾ ಅಂತ ನೋಡೋಕ್ಕೆ ಟ್ರಿಗರ್ಡ್ EEG ಅಂತ ಕೂಡ ಮಾಡ್ತೀವಿ. ಸೊ EEGನ ಮುಖ್ಯ ಉದ್ದೇಶ ಮೆದುಳಿನ ಒಳಗಡೆ ಯಾವ ರೀತಿ ಕರೆಂಟು ಹರಿಯುತ್ತೆ, ಏನು ಏರ್ಪೇರಾಗಿದೆ, ಎಷ್ಟು ಭಾಗಗಳಿಂದ ಹರಿತಾ ಇದೆ, ಒಂದು ಭಾಗದಿಂದ ಕರೆಂಟ್ ಜಾಸ್ತಿ ಹರಿದು ಅದೇ ಭಾಗದಲ್ಲಿ ಸೀಮಿತವಾಗಿದೆಯಾ ಅಥವಾ ಅಲ್ಲಿಂದ ಬಂದು ಇಡೀ ಮೆದುಳಿಗೆ ಹಬ್ಬುತ್ತಾ ಇದೆಯಾ, ಎಷ್ಟು ಮಟ್ಟಕ್ಕೆ ಹಬ್ತಾ ಇದೆ, ಏನಾಗ್ತಾ ಇದೆ, ಎಲ್ಲ ಡೀಟೇಲ್ಡ್ ಆಗಿ ನಮಗೆ ಇನ್ಫಾರ್ಮೇಷನ್ನು EEGಯಿಂದ ಸಿಗುತ್ತೆ. ಇದು ಒಂದು. ಎರಡನೇದು ಅಫ್ಕೋರ್ಸ್ MRI ಮಾಡಿಸೋದು ಬ್ರೈನಿಗೆ. ಸೊ ಮೆದುಳಿನಲ್ಲಿ ಸ್ಟ್ರಕ್ಚರಿಗೆ ಏನಾದ್ರು ತೊಂದರೆ ಆಗಿತ್ತು ಅಂತಂದರೆ, ಇವಾಗ EEG ಮಾಡೋದು ಮೆದುಳಿನ ಕೆಲಸದಲ್ಲಿ ಏನಾದ್ರು ತೊಂದರೆ ಆಗ್ತಾ ಇದೆಯಾ ಅಂತ ಕಂಡುಹಿಡಿಯೋಕ್ಕೆ. ಕೆಲವೊಂದು ಸಲ ಮೆದುಳಿನ ಸ್ಟ್ರಕ್ಚರಲ್ಲಿ ತೊಂದರೆ ಇರುತ್ತೆ. ಈಗ ಎಲ್ಲೋ ಒಂದು ಕಡೆ ತಲೆಗೆ ಏಟು ಬಿದ್ದು ಬ್ಲೀಡಿಂಗ್ ಆಗಿ ಒಂದು ಭಾಗ ಮೆದುಳಿನಲ್ಲಿ ಒಂದು ಸ್ವಲ್ಪ ಏಟಾಗಿರುತ್ತೆ, ಸ್ಕಾರ್ ಎಪಿಲೆಪ್ಸಿ ಅಂತ ಕರಿತೀವಿ. ಆ ಭಾಗದಲ್ಲಿ ಒಂದು ಸ್ವಲ್ಪ ತೊಂದರೆ ಆಗಿರೋದ್ರಿಂದ ಅದರಿಂದ ಫಿಟ್ಸ್ ಬರೋ ಸಾಧ್ಯತೆ ಇರುತ್ತೆ. ಕೆಲವೊಂದು ಸಲ ಬ್ರೈನಲ್ಲಿ ಟ್ಯೂಮರ್ ಇರುತ್ತೆ, ಟ್ಯೂಮರಿಂದ ಸೀಜರ್ಸ್ ಬರುತ್ತೆ, ಬ್ರೈನನ್ನು ಇರಿಟೇಟ್ ಮಾಡ್ತಾ ಇರುತ್ತೆ ಟ್ಯೂಮರ್ಸು. ಸೊ ಟ್ಯೂಮರ್ ಏನಾದ್ರು ಇದೆಯಾ ಅಂತ ಗೊತ್ತಾಗುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಹುಟ್ಟದಾಗ್ಲಿಂದ ಮಿದುಳಿನ ಒಂದು ರಚನೆ ಏನಿರುತ್ತೆ ಅದೇ ಒಂದು ಸ್ವಲ್ಪ ಬೇರೆ ಇರುತ್ತೆ. ಕೆಲವೊಂದು ಭಾಗಗಳು ಒಂದು ಸ್ವಲ್ಪ ಬೇರೆ ಥರ ಇರುತ್ತೆ, ಕೆಲವೊಂದು ಭಾಗಗಳು ತುಂಬ ಬೇಗ ಸೀಜರ್ ಬರೋ ಹಾಗೆ ರಚನೆ ಆಗಿರುತ್ತೆ. ಸೊ ಆ ರೀತಿ ಇದ್ದಾಗ ನಮಗೆ ನೋಡೋಕೆ ಗೊತ್ತಾಗುತ್ತೆ, ಓ ಈ ಭಾಗ ಬೇರೆ ಭಾಗಗಳಿಗಿಂತ ಒಂದು ಸ್ವಲ್ಪ ವಿಭಿನ್ನವಾಗಿದೆ, ಸೊ ಇದರಿಂದ ಫಿಟ್ಸ್ ಬರ್ತಾ ಇರ್ಬೋದು ಅಂತ ಅದೊಂದು ಐಡಿಯಾ ಸಿಗುತ್ತೆ. ಸೊ MRI ಆಗುತ್ತೆ. ಈಗ ಹೇಗೆ EEGನಲ್ಲಿ ನಾನು ಹೇಳಿದೆ 24 hour EEG ಆಗುತ್ತೆ, ವಿಡಿಯೋ EEG ಆಗುತ್ತೆ, MRIಯಲ್ಲಿ ಕೂಡ ಸಾಕಷ್ಟು ನಮಗೆ ಅಡ್ವಾನ್ಸ್ಮೆಂಟ್ಸ್ ಇದೆ.